ಸೃಷ್ಟಿಕರ್ತನಾದ ಶಿವನೇ, ಎಷ್ಟೊಂದು ವಿಚಿತ್ರವಾಗಿದೆ ನಿನ್ನ ಲೀಲೆ. ಸಂತೆ ಎಂಬ ಚಿಂತೆಯಲ್ಲಿ, ಸಂಸಾರ ಎಂಬ ಸಾಗರದಲ್ಲಿ ಈ ನನ್ನ ಜೀವನವನ್ನ ಸಂತೋಷವಾಗಿ ಕಳೆಯಬೇಕಂತ ಸಾಕಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಟುಕೊಂಡಿದ್ದೆ. ಆದ್ರೆ ಇವತ್ತು ನನ್ನ ಆಸೆ ಆಕಾಂಕ್ಷೆ ಎಲ್ಲವೂ ನುಚ್ಚು ನೂರಾಗೋಯ್ತು ಶಿವನೇ, ನುಚ್ಚು ನೂರಾಗೋಯ್ತು. ನನ್ನ ಅರವಿಂದ, ನಾನು ಅಮೃತ ತುಂಬಿದ ಕೊಡ ಅಂತ ತಿಳಿದುಕೊಂಡಿದ್ದ. ಆದ್ರೆ ಈ ಅಮೃತ ತುಂಬಿದ ಕೊಡದಲ್ಲಿ ವಿಷ ತುಂಬಿದೆ ಅಂತ ಅವನಿಗೆ ಹೇಗೆ ಹೇಳಿ? ಈ ವಿಷವಾದ ಈ ಕೊಡದ ನಾನು ಹೇಗೆ ಅವನಿಗೆ ಅರ್ಪಿಸ್ಲಿ? ಇಲ್ಲ, ದೇವರಂತ ನನ್ನ ತಂದೆಗೆ, ನನ್ನ ಅರವಿಂದನಿಗೆ ಈ ಪಾಪದ ಮುಖವನ್ನ ನಾನು ಖಂಡಿತವಾಗ್ಲೂ ತೋರಿಸೋದಿಲ್ಲ, ಖಂಡಿತವಾಗ್ಲೂ ತೋರಿಸೋದಿಲ್ಲ.
ಅಂಬಿಕಾ, ಅಂಬಿಕಾ, ಸ್ವರ್ಗ, ಸಿರಿ, ಸಂಪತ್ತು ಇದ್ಯಾವುದು ನನಗೆ ಬೇಡ ಅಂಬಿಕಾ. ನಿನ್ನ ಪವಿತ್ರವಾದ ಪ್ರೇಮ, ಶ್ರೀಮಂತಿಕೆಯ ಶೀಲ, ಸ್ವರ್ಗದ ಸಮಾನವಾದ ನಿನ್ನ ಸೌಂದರ್ಯ, ಶ್ರೀಗಂಧದ ಪರಿಶುದ್ಧವಾದ ನಿನ್ನ ಗುಣ, ಇದರ ಮುಂದೆ ನನ್ನ ಕಣ್ಣಲ್ಲಿ ಸ್ವರ್ಗ ನಿಜಕ್ಕೂ ಕೀಳಾಗಿ ಕಾಣುವುದು ಅಂಬಿಕಾ. ಸ್ವರ್ಗ ನಿಜಕ್ಕೂ ಕೀಳಾಗಿ ಕಾಣುವುದು. ನಿನ್ನ ಸೌಂದರ್ಯದ ಮುಂದೆ ರಂಭೆ, ಊರ್ವಶಿ, ಮೇನಕೆಯರೆಲ್ಲ ತೃಣ ಸಮಾನ ಭೂಮಿ ಅಂಬಿಕಾ, ತೃಣ ಸಮಾನ. ನೀನೊಂದು ಬಂಗಾರದ ಭೂಮಿಕೆ. ನಿನ್ನನ್ನು ಆ ಬ್ರಹ್ಮ ಬಲು ಬುದ್ಧಿಯಿಂದ ತೀಡಿದ್ದಾನೆ. ನೀನೊಂದು ಚಿನ್ನದ ಬಟ್ಟಲು ಅಂಬಿಕಾ. ನೀನು ಚಿನ್ನದಷ್ಟೇ ಪವಿತ್ರಳು ಅಂಬಿಕಾ, ಚಿನ್ನದಷ್ಟೇ ಪವಿತ್ರಳು.
ಇಲ್ಲ, ಇಲ್ಲ, ಇಲ್ಲ. ಪವಿತ್ರವಾದ ಪ್ರೇಮ ಇಲ್ಲ, ನಾನು ನಾನೊಂದು ಚಿನ್ನದಂತ ಗೊಂಬೆ? ಖಂಡಿತವಾಗ್ಲೂ ಇಲ್ಲ ಅರವಿಂದ್. ಎಲ್ಲವೂ ಕಳೆದುಕೊಂಡು ಈಗ ಈ ನಿನ್ನ ಪವಿತ್ರವಾದ ಪ್ರೇಮ ಹಾಳಾಗಿ ಹೋಗಿದೆ ಅರವಿಂದ್, ಹಾಳಾಗಿ ಹೋಗಿದೆ. ಮದುಮಗಳಾಗಿ ನಿನ್ನ ಕಣ್ಣು ಮುಂದೆ ಮಿಂಚಬೇಕೆಂದು ನನ್ನ ಮನಸ್ಸಿನಲ್ಲಿ ಸಾಕಷ್ಟು ಆಸೆ ಆಕಾಂಕ್ಷೆಗಳನ್ನಿಟ್ಕೊಂಡು ಪ್ರೇಮದ ಶಿಖರವನ್ನೇ ಹತ್ತಿದ್ದೆ. ಆದ್ರೆ ಇಂದು ನಾನು ನಾಯಿ ಮುಟ್ಟಿದ ಮಡಿಕೆ ಆಗ್ಬಿಟ್ಟೆ ಅರವಿಂದ್, ನಾಯಿ ಮುಟ್ಟಿದ ಮಡಿಕೆ ಆಗ್ಬಿಟ್ಟೆ. ಈ ನಾಯಿ ಮುಟ್ಟಿದ ಮಡಿಕೆಯನ್ನ ದೇವರಂತ ನಿನ್ನಂತವನಿಗೆ ಅರ್ಪಿಸೋದು ನನ್ನಿಂದ ಸಾಧ್ಯವಿಲ್ಲ ಅರವಿಂದ್. ನನ್ನಂತ ಅಪವಿತ್ರವಾದ ಹೆಣ್ಣು ಈ ಭೂಮಿ ಮೇಲೆ ಬದುಕಬಾರ್ದು, ಬದುಕಬಾರ್ದು, ಬದುಕಬಾರ್ದು.